ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಕ್ಯಾರೆಟ್ನಲ್ಲಿ ರುಚಿಕರವಾದಂತಹ ಒಂದು ಸ್ವೀಟ್ ರೆಸಿಪಿನ ಮಾಡೋದನ್ನು ನೋಡೋಣ. ಬಾಯಿಗೆ ಇಟ್ಟರೆ ಕರಗುವಷ್ಟು ಸಾಫ್ಟ್ ಆದಂತಹ ಒಂದು ಸ್ವೀಟ್ ರೆಸಿಪಿನ ನೋಡೋಣ. ಒಂದು ಬೆಲ್ಲದಲ್ಲಿ ಮಾಡೋದ್ರಿಂದ ಈ ಒಂದು ಸಿಹಿ ಪದಾರ್ಥ ಭಾಳ ಆರೋಗ್ಯಕರನ ಹೌದ್ರಿ. ನೀವು ಕೂಡ ಈ ಒಂದು ರೆಸಿಪಿನ ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಬರ್ರಿ ಇವಾಗ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ಇವಾಗ ನೋಡಿರಿ, ಒಂದು 3 ಕ್ಯಾರೆಟನ್ನು ತೊಗೊಂಡೇನಿ. ಈಗ ಇದನ್ನ ಮೇಲಿನ ಸಿಪ್ಪೆನ ನೀಟಾಗಿ ಹೆರ್ಚ್ಕೊಂಬಿಡೋಣ್ರಿ. ಈ ರೀತಿ ಒಂದು 3 ತೊಗೊಂಬಿಟ್ರೆ ಸಾಕು. ಇದಕ್ಕಿಂತ ಹೆಚ್ಚಿಗೆ ಕೂಡ ನೀವು ತೊಗೋಬೋದು ನೋಡಿರಿ. ನಾ ಇಲ್ಲೇ 3 ಕ್ಯಾರೆಟನ್ನು ತೊಗೊಂಡೇನಿ. ಈಗ ಮೇಲಿನ ಸಿಪ್ಪೆನ ನೀಟಾಗಿ ತೊಗೊಂಬಿಟ್ಟು ನೋಡಿರಿ. ತೊಗೊಂಡು ಕ್ಲೀನಾಗಿ ತೊಳ್ಕೊಂಡು ರೆಡಿ ಮಾಡ್ಕೊಂಡು ಈಗ ಇದನ್ನ ಕಟ್ ಮಾಡ್ಕೊಂಬಿಡೋಣ. ಆದಷ್ಟು ಸಣ್ಣ ಸಣ್ಣ ಪೀಸನ್ನು ಈ ರೀತಿ ರೆಡಿ ಮಾಡ್ಕೊಂಬಿಡೋಣ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ್ರಿ. ಇವಾಗ ಈ ರೀತಿ ಎಲ್ಲವನ್ನು ಒಂದು 3 ಕ್ಯಾರೆಟೇನ ನಾನು ಕಟ್ ಮಾಡಿದ್ನೆಲ್ಲ ಎಲ್ಲವನ್ನು ಹಾಕ್ಕೊಂಬಿಡ್ತೇನೆ ರೀ ಒಟ್ಟಿಗೆನ. ಈಗ ಸ್ವಲ್ಪ ನೀರು ಹಾಕ್ಕೊತೇನೆ ರೀ ನಾನು. ಹಾಕಿದ್ನ ಮಿಕ್ಸಿ ಜಾರ್ನೊಳಗೆ ಸಣ್ಣಗಿದ್ನ ನಾವು ರುಬ್ಕೋಬೇಕಾಕತ್ ನೋಡಿರಿ. ಈಗ ನೋಡಿರಿ ಸಣ್ಣಗೆ ರುಬ್ಕೊಂಡಿದ್ದು ಆಯ್ತು. ಇವಾಗ ಈ ರೀತಿ ಈಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಬಿಡೋಣ್ರಿ. ಇವಾಗ ಹಾಕಿ ಮತ್ತೆ ಇದನ್ನ ಇನ್ನೊಂದು ಸಲ ರುಬ್ಕೊಂಬಿಡೋಣ್ರಿ. ಮೊದ್ಲಕ್ಕೆ ಸ್ವಲ್ಪ ನೀರು ಹಾಕಿದ್ನಿ, ಆಮೇಲೆ ಸ್ವಲ್ಪ ಹೆಚ್ಚಿಗೆ ನೀರು ಹಾಕಿ ಇನ್ನೊಂದು ಸಲ ನಾನು ರುಬ್ಕೊಂಡು ನೋಡ್ರಿ. ಈಗ ಇದನ್ನ ಸೋಸ್ಕೊಂಬಿಡೋಣ್ರಿ. ಇವಾಗ ಒಂದು ಜಾಳಿಗೆ ತೊಗೊಂಬಿಡೋಣ. ತೊಗೊಂಡು ಇದನ್ನ ನೀಟಾಗಿ ಸೋಸ್ಕೊಂಬಿಡೋಣ. ಕ್ಯಾರೆಟ್ ರಸ ನಮಗೆ ಬೇಕಾಗ್ತೈತೆ ರೀ ಇದು. ಈಗ ನೋಡ್ರಿ ನೀಟಾಗಿ ಇದನ್ನ ರಸ ತಕ್ಕೊಂಬಿಡೋಣ. 3 ಕ್ಯಾರೆಟ್ ಒಳಗೆ ಎಷ್ಟು ರಸ ಬರುತ್ತಲ್ಲ ಅಷ್ಟನ್ನು ನಾವು ತಕ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ನೀಟಾಗಿ ಹಿಂಡಿ ಹಿಂಡಿ ತಕ್ಕೊಂಬಿಡೋಣ. ಈಗ ನೋಡ್ರಿ ಮತ್ತೆನ ನಾವು ಏನು ಹಿಂಡಿ ತಕ್ಕೊಂಡಿದ್ದಲ್ಲ ಕ್ಯಾರೆಟಿನ ಸಿಪ್ಪಿನ ಈಗ ಮತ್ತೆ ಹಾಕಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕೋಣ. ಹಾಕಿದ್ನ ಮತ್ತೆ ನುಣ್ಣಗೆ ರುಬ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ನೀಟಾಗಿ ರುಬ್ಕೊಂಡಿದ್ದಾಯ್ತು ಇವಾಗ. ಈ ರೀತಿ ಮತ್ತೆ ರುಬ್ಬಿದ್ನ ಈಗಿದ್ನ ಮತ್ತೆ ಸೋಸ್ಕೊಂಬಿಡೋಣ ನೀಟಾಗ. ಈಗ ರಸ ತಕೊಂಬಿಡೋಣ್ರಿ. ಈ ರೀತಿ ಹಿಂಡಿ ಹಿಂಡಿ ಚಮಚದಿಂದ ನೀಟಾಗಿ ಒತ್ತಿ ಒತ್ತಿ ತಕೊಂಬಿಡೋಣ ಇದನ್ನ. ಇಲ್ಲಾಂದ್ರೆ ಕೈಯಿಂದ ಕೂಡ ನೀವು ಹಿಂಡ್ಕೊಂಡು ತಗೋಬೋದು ನೋಡ್ರಿ. ಈಗ ನೋಡ್ರಿ ರಸ ರೆಡಿ ಆತು ಇವಾಗ. ಈಗೊಂದು ಅಳತೆ ಮಾಡ್ಕೊಂಬಿಡೋಣ್ರಿ. ಇವಾಗ ಈ ಒಂದು ಬಟ್ಟಲ್ದಾಗ ನಾನು ಅಳತೆ ಮಾಡ್ಕೊಕೊಂತೆ, ನೀವು ಯಾವ್ದಾರ ಒಂದು ಬಟ್ಟಲ್ದಾಗ ಅಳತೆ ಮಾಡ್ಕೊಬೋದು ನೋಡ್ರಿ. ಇವಾಗ ಮನ್ಯಾಗ ನಿಮ್ಗೆ ಯಾವ್ದಾರ ಒಂದು ಗ್ಲಾಸರ ಆಗಲಿ ಈ ರೀತಿ ಬಟ್ಲಾಗಿ ತೊಗೋಬೋದು ನೋಡ್ರಿ. ಈಗ ನಾ ಇದನ್ನ ಅಳತೆ ಮಾಡ್ಕೊಂಬಿಡ್ತೇನೆ ನೋಡ್ರಿ ಇವಾಗ. ಈಗ ಒಂದು ಬಟ್ಲು ಹಾಕೊಂಡು ಈಗ ಇನ್ನೊಂದು ಬಟ್ಲ ಫುಲ್ಲನ್ನು ಹಾಕೊಂಡು ನೋಡ್ರಿ ಇವಾಗ. ಇವಾಗ ಇನ್ನೊಂದು ಬಟ್ಲನ್ನು ಕೂಡ ಹಾಕ್ಕೊಂಡ್ಬಿಡ್ತೇನೆ ನಾನು. ಒಟ್ಟು ಟೋಟಲಾಗಿ ನಾನು 3 ಬಟ್ಲ ಈಗ ರೆಡಿ ಮಾಡ್ಕೊಂಡು ನೋಡ್ರಿ. ಇವಾಗ 3 ಬಟ್ಲ ರಸ ಬಂದೈತೆ ನೋಡ್ರಿ ಇವಾಗ ಕ್ಯಾರೆಟ್ ರಸ. ಇವಾಗ ಈಗ ಒಂದು ಪಾತ್ರೆಗೆ ಅದನ್ನ ಹಾಕ್ಕೊಂಬಿಟ್ಟು ನೋಡ್ರಿ. ಇವಾಗ ಬೆಲ್ಲ ಕರಸ್ಕೊಂಬಿಡೋಣ್ರಿ. ಈಗ ನೋಡ್ರಿ ನಾನು ಒಂದು ಬಟ್ಲು ಫುಲ್ಲು ತೊಗೊಂಡೇನಿ ಇವಾಗ.
ಈಗ ಇದನ್ನ ನೀಟಾಗಿ ಕರಗಿಸ್ಕೊಂಬಿಡೋಣ ರೀ. ಇವಾಗ ನೋಡಿ ಅರ್ಧ ಬಟ್ಲು ಅಷ್ಟೇ ನಾನು ಕ್ಯಾರೆಟ್ ರಸನ ಹಾಕ್ಕೊಂತೇನೆ ನೋಡ್ರಿ. ಇವಾಗ ಈಗ ಇದನ್ನ ಗ್ಯಾಸಿನ ಮೇಲಿಟ್ಟು ಇದನ್ನ ಕರಗಿಸ್ಕೊಂಬಿಡೋಣ. ಸ್ವಲ್ಪ ಕರಗಿಸ್ಕೋಬೇಕಾಕತಿ, ಪಾಕ ಮಾಡ್ಕೋಬಾರ್ದು ರೀ, ಬರೀ ಬೆಲ್ಲವನ್ನು ಕರಗಿಸ್ಕೋಬೇಕು. ನಾ ಈ ಕ್ಯಾರೆಟ್ ರಸ ಹಾಕಿನ ಇದನ್ನ ಕರಗಿಸ್ಕೊಂತೇನೆ. ಸ್ವಲ್ಪ ಬೆಲ್ಲ ಕರ್ಕೊಂಬಿಟ್ರೆ ಸಾಕು ನಮ್ಗೆ. ಈಗ ಅದನ್ನ ಬೆಲ್ಲ ಕರಗಿಸೋಕೆ ಗ್ಯಾಸಿನ ಮ್ಯಾಗ ಇಟ್ಕೊಂಬಿಡೋಣ. ಈ ಕಡೆ ನಾವು ಯಾವ ಪಾತ್ರೆಗೆ ನಾವು ಹಲ್ವಾ ಮಾಡೋಕೆ ರೆಡಿ ಮಾಡ್ತಾರಲ್ಲ ಅದಕ್ಕೆ ತುಪ್ಪ ಹಾಕಿ ಈ ರೀತಿ ಸವರ್ಕೊಂಡು ಇದನ್ನ ರೆಡಿ ಮಾಡ್ಕೋಬೇಕಾಕತ್ ನೋಡ್ರಿ ಮೊದ್ಲೇಕನ. ಯಾಕಂದ್ರೆ ಬೇಗ ಬೇಗನ ನಾವು ಮಾಡೋದ್ರಿಂದ ಮೊದ್ಲೇಕ ಇದನ್ನ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ನೀವು ಯಾವ್ದಾರ ಒಂದು ಪಾತ್ರೆನ ತೊಗೋಬೋದು ನೋಡ್ರಿ. ಈಗ ನಾನು ತುಪ್ಪ ಹಚ್ಚಿ ರೆಡಿ ಮಾಡ್ಕೊಂಡು ನೋಡ್ರಿ, ಒಂದು ಸೈಡಿಗೆ ಇಟ್ಕೊಂಡ್ಬಿಡ್ತೇನೆ. ಆ ಕಡೆ ಬೆಲ್ಲ ಕರ್ಗ ಕೂಡ ನಾನು ರೆಡಿ ಮಾಡ್ಕೊ ಇಟ್ಟೇನಿ. ಈಗ ಉಳ್ದಂಥ ಕ್ಯಾರೆಟ್ ರಸವನ್ನು ಇದಕ್ಕೆ ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ. ನಾ ಈಗ ಅರ್ಧ ಬಟ್ಲ ಅಷ್ಟು ಹಾಕಿ ನಾನು ಬೆಲ್ಲ ಕರಗಿಸ್ಕೋಕೆ ಇಟ್ನಿ. ಉಳ್ದಂಥ ರಸವನ್ನು ಇದಕ್ಕೆ ಅಳತೆ ಮಾಡ್ಕೊಂಡು ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ನಾವು ಈಗ ಎಲ್ಲವನ್ನು ಹಾಕ್ಕೊಂಬಿಟ್ಟು ನೋಡ್ರಿ. ಇವಾಗ ಈಗ ನೋಡ್ರಿ ನಾನು ಒಂದು ಬಟ್ಲಾಗೋಷ್ಟು ಇಲ್ಲೇ ಕಾರ್ನ್ಫ್ಲೋರ್ ತೊಗೊಂಡೆ ನೋಡ್ರಿ. ಈಗ ಒಂದು ಬಟ್ಲು ಫುಲ್ಲ ತೊಗೊಂಡೆ ನಾನು ಇಲ್ಲಿಗ. ಈಗ ಇದನ್ನ ನಾ ಕ್ಯಾರೆಟ್ ರಸದಾಗ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ, ಗಂಟು ಇಲ್ದಂಗೆ. ಈಗ ನೋಡ್ರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈ ರೀತಿ ಬಂದೈತೆ ನೋಡ್ರಿ. ಒಂದು ಬಟ್ಲು ಫುಲ್ಲನ್ನು ಹಾಕ್ಕೊಂಡೆ ನಾನು. ಈಗ ಗ್ಯಾಸಿನ ಮ್ಯಾಗ ಇಟ್ಕೊಂಡ್ಬರ್ತೇನೆ ರೀ. ಗ್ಯಾಸಿನ ಮ್ಯಾಗ ಇಟ್ಕೊಂಡು ಈಗ ಇದನ್ನ ನೀಟಾಗಿ ಬೆಲ್ಲ ಹಾಕ್ಕೊಂಬಿಡೋಣ ರೀ. ಇವಾಗ ಬೆಲ್ಲನ ಸ್ವಲ್ಪ ಸೋಸ್ಕೊಂಬಿಡೋಣ. ಈಗೇನು ಅರ್ಧ ಬಟ್ಲು ಕ್ಯಾರೆಟ್ ರಸದಾಗ ಏನು ಕರಗಿಸ್ಕೊಂಡು ಇಟ್ಕೊಂಡಿದ್ದೆಲ್ಲ ಬೆಲ್ಲವನ್ನು ಈಗ ಸೋಸ್ಕೊಂಬಿಡೋಣ ರೀ. ಇವಾಗ ಇದಕ್ಕೆ ನಾವೇನು ಕಾರ್ನ್ಫ್ಲೋರ್ ಹಾಕಿ ರೆಡಿ ಮಾಡ್ಕೊಂಡ್ರೆ ಅದಕ್ಕೆ ಸೋಸ್ಕೊಂಬಿಡೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಆದಷ್ಟು ಸಣ್ಣ ನೂರಿಯಾಗಿ ಇದನ್ನು ಈ ರೀತಿ ಚಮಚೆ ಬಿಡ್ಲಾರ್ದಂಗೆ ಗಂಟಿಲ್ದಂಗೆ ಇದನ್ನು ನಾವು ಈ ರೀತಿ ತಿರುಗಿಸ್ಕೋಬೇಕಾಕೈತೆ ನೋಡ್ರಿ. ಇದು ಲಘು ಲಘುನ ಆಕೈತ್ರಿ, ಇದು ಭಾಳ ಟೈಮ್ ಏನು ತಗೋದಿಲ್ಲ, ಭಾಳ ಬೇಗನ ಇದು ರೆಡಿ ಆಕೈತೆ ರೀ ಸ್ವೀಟು. ಈಗ ನೋಡ್ರಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ನಾವು. ಆದಷ್ಟು ಸಣ್ಣ ನೂರ್ಯಾಗ ಇದನ್ನ ರೆಡಿ ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಡೋಣ್ರಿ. ತುಪ್ಪ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ ಗಂಟಿಲ್ದಂಗೆ ನೀಟಾಗನ ಇದನ್ನ ಒಂದು 5 ನಿಮಿಷ ಇದೇ ರೀತಿ ನಾವು ಕುದಿಸ್ಕೋಬೇಕಾಕೈತಿ. ಈಗ ಆಗಲೇ ಸ್ವಲ್ಪ ಅರ್ಧ ಚಮಚ ಹಾಕ್ಕೊಂಡು ಈಗೊಂದು ಅರ್ಧ ಚಮಚ ಹಾಕ್ಕೊಂತೇನೆ ನೋಡ್ರಿ ತುಪ್ಪವನ್ನು ಹಾಕಿ ಈಗ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ರೀ. ಈಗ ಮತ್ತೆ ಅರ್ಧ ಚಮಚ ತುಪ್ಪ ಹಾಕ್ಕೊಂತೇನೆ ನೋಡ್ರಿ. ಇವಾಗ ಒಮ್ಮೆ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಬಿಟ್ಟು ಬಿಟ್ಟು ಒಂದು ತುಪ್ಪ ಹಾಕೋಣ ಹಾಕ್ಕೋಬೇಕಾಕೈತ್ರಿ ನಾವು. ಈಗ ನೋಡ್ರಿ ಈಗ ರೆಡಿ ಆಯ್ತು. ಭಾಳ ಗಟ್ಟಿನೂ ಮಾಡಬಾರ್ದು, ಭಾಳ ತೆಳುವೂ ಮಾಡಬಾರ್ದು. ಇದನ್ನ ಈ ಒಂದು ಹದದಾಗ ನಾವು ತಕ್ಕೊಂಬಿಡ್ಬೇಕಾಕೈತೆ ನೋಡ್ರಿ. ಈಗ ನೀಟಾಗ ಆಯ್ತು ನೋಡ್ರಿ. ಇವಾಗ ಈಗ ನಾವು ತುಪ್ಪ ಸವರಿ ಇಟ್ಕೊಂಡಿದ್ದೆಲ್ಲ ಅದಕ್ಕೆ ಹಾಕ್ಕೊಂಬಿಡೋಣ. ಈಗಿಷ್ಟು ಇದು ಅಳಕಾಗೈತಲ್ರಿ. ಆಮೇಲೆ ಇದು ಒಂದು ಅರ್ಧ ತಾಸಿಂದ ತಾಸು ಇದನ್ನ ಆರಾಕೆ ಬಿಟ್ಟು ಬಿಡ್ಬೇಕು. ಅವಾಗ ತಾನ ಇದು ಗಟ್ಟಿ ಆಗಿಬಿಡ್ತೈತೆ ನೋಡ್ರಿ. ಇದು ಈಗ ನೋಡಿ ಸ್ವಲ್ಪ ಗಲ್ಲಿಸಿ ಇಟ್ಬಿಡೋಣ. ಇವಾಗ ಒಂದು ಗಂಟೆರ ಇದನ್ನ ಬಿಟ್ಟು ಬಿಡ್ಬೇಕು ಆರಾಕ, ಅಂದ್ರೆ ಚಲೋ ತಂಗ ಸೆಟ್ ಆಕೈತ್ರಿ ಅದು. ಈಗ ನೋಡಿರಿ ಒಂದು ಗಂಟೆ ಬಿಟ್ಟಿದ್ದು ನಾನು, ಈ ರೀತಿ ಕರೆಕ್ಟಾಗಿ ಸೆಟ್ ಆಗೈತೆ ನೋಡ್ರಿ, ಅದು ಗಟ್ಟಿ ಆಗೈತಿ ಇವಾಗ. ಮತ್ತು ಸೈಡ ಹೆಂಗೆ ಬಿಟ್ಟೈತೆ ನೋಡ್ರಿ ಅದು. ಈಗಿನ ನೀಟಾಗಿ ಇದನ್ನ ಒಂದು ತಾಟಿಗೆ ಹಾಕ್ಕೊಂಬಿಡೋಣ್ರಿ ಇವಾಗ. ಅಂದ್ರೆ ನಮ್ಗೆ ಇದನ್ನ ಪೀಸ್ ಮಾಡ್ಕೋಕ ಸರಿ ಆಕೈತಿ. ಈಗ ನೀನು ಚಾಕುದಿಂದ ನೀಟಾಗಿ ಬಿಡಿಸ್ಕೊಂಬಿಡೋಣ್ರಿ ಇವಾಗ. ನೀಟಾಗಿ ಒಂದ್ಸಲ ಈ ರೀತಿ ಚಾಕುದಿಂದ ರೌಂಡಾಗಿ ಇದನ್ನ ಬಿಡಿಸ್ಕೊಂಬಿಟ್ರೆ ನೀಟಾಗಿ ತಾಟಿಗೆ ತಾನಾದ ಈ ರೀತಿ ಬಿದ್ದು ಬಿಡ್ತೈತ್ರಿ ಅದು. ಈಗ ನಾವು ಸ್ವಲ್ಪ ಮೇಲ್ಗಡೆ ಈ ರೀತಿ ಬಡದ ಮ್ಯಾಗ ನೀಟಾಗಿ ಅದು ಬಿದ್ದು ಬಿಡ್ತೈತೆ ನೋಡ್ರಿ. ಈಗ ನೋಡ್ರಿ ಹೆಂಗೆ ರೆಡಿ ಆಗೈತಿ ಇವಾಗ. ಒಂದು ಪರ್ಫೆಕ್ಟಾದ ಅಳತೆ ಒಳಗೆ ಈ ಒಂದು ರೆಸಿಪಿನ ಮಾಡಿಬಿಟ್ರೆ, ಕ್ಯಾರೆಟದ ಸ್ವೀಟ್ ರೆಸಿಪಿ ಮಾಡಿಬಿಟ್ರೆ ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಭಾಳ ಹೆಲ್ದಿನೂ ಕೂಡ ಹೌದು ನೋಡ್ರಿ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇದನ್ನ ಅಷ್ಟು ಇಷ್ಟಪಟ್ಟನ ತಿಂತಾರೆ ನೋಡ್ರಿ. ಮತ್ತು ಬಾಯಾಗಿಟ್ರೆ ಅಂಕರು ಇದು ಭಾಳ ಸಾಫ್ಟ್ ಅಂದ್ರೆ ಭಾಳ ಸಾಫ್ಟ್ ಆಕೈತಿ. ಬಾಯಾಗಿಡತ್ಲನ ಇದು ಕರಿಗೆ ಹೋಗ್ಬಿಡ್ತೈತಿ ನೋಡ್ರಿ. ಅಷ್ಟು ಸ್ವೀಟಾಗಿ ಇರ್ತೈತಿ ಮತ್ತು ರುಚಿಯಾಗಿಯೂ ಇರ್ತೈತಿ. ಮತ್ತು ನೀವು ಕೂಡ ಒಮ್ಮೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಲ್ದಿ ಆದಂಥ ರೆಸಿಪಿದು ಕ್ಯಾರೆಟ್ ಮತ್ತು ಬೆಲ್ಲ ಮತ್ತು ಹೆಲ್ತಿಗೆ ಭಾಳ ಒಳ್ಳೇದಲ್ರಿ. ಹಿಂಗಾಗಿ ಭಾಳ ಹೆಲ್ದಿಕರವಾದ ಆರೋಗ್ಯಕರವಾದ ಸ್ವೀಟ್ ರೆಸಿಪಿ ನೋಡ್ರಿ. ನೀವು ಕೂಡ ಕ್ಯಾರೆಟ್ ಇತ್ತಂದ್ರೆ ಈ ಒಂದು ಕ್ಯಾರೆಟ್ ರೆಸಿಪಿನ ಸ್ವೀಟ್ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದ್ರದ್ದು ರುಚಿ ನೋಡ್ರಿ ಅಷ್ಟು ಸೂಪರಾಗಿ ಬಂದಿತ್ತು. ಮತ್ತು ಇದಕ್ಕೆ ಮೆಜರ್ಮೆಂಟ್ ಕರೆಕ್ಟಾಗಿ ಇರ್ಬೇಕು ನೋಡ್ರಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನೀಟಾಗಿ ಬರೋದಿಲ್ಲ, ಭಾಳ ಅಳಕನು ಮಾಡಬಾರ್ದು, ಭಾಳ ಗಟ್ಟಿನೂ ಮಾಡಬಾರ್ದು. ಈಗ ನೋಡಿರಿ ಕಟ್ ಮಾಡಿದ್ದು ಆಯ್ತು. ಇವಾಗ ಒಂದು ಪೀಸ್ ಈ ರೀತಿ ನಾ ತೋರ್ಸಾಕುಂತೇನೆ ನೋಡ್ರಿ. ಎಷ್ಟು ಪರ್ಫೆಕ್ಟಾಗಿ ಪೀಸ್ ರೆಡಿಯಾಗಿ ಬಂದಾವ ನೋಡ್ರಿ ಇವಾಗ. ಈಗ ನೋಡ್ರಿ ಎಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟಾಗಿನ ಬಂದೈತೆ ನೋಡ್ರಿ. ಈ ರೀತಿ ಹಿಡಿದ್ರೆ ಅಂಕ್ರೂ ನೋಡಿದ್ರೆ ಕಲರ್ ಅಂಕ್ರೂ ಅಷ್ಟು ಸೂಪರಾಗಿನ ಬಂದೈತೆ ನೋಡ್ರಿ ಇವಾಗ. ಈ ಒಂದು ಕ್ಯಾರೆಟ್ ಸ್ವೀಟ್ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ಈ ಒಂದು ರೆಸಿಪಿನ ನಾನು ಯಾವ ರೀತಿ ಮಾಡಿಲ್ಲ ಆ ರೀತಿ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.